ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೂ ಕೊಡಬೇಕು ಅಂತ ಹೋಗ್ತಾ ಇರ್ತಾರೆ. ಹಿಂದ್ಗಡೆಯಿಂದ ಕಾಗೆ ಸುಬ್ಬ ಹೊಡಿಯೋ ಹೊಡಿಯೋ ಅಂತ ಹೇಳ್ಬಿಟ್ಟು ಕಾರ್ನ ಜೋರಾಗಿ ಫಾಸ್ಟಾಗಿ ಹೊಡ್ಕೊಂಡು ಹೋಗ್ತಾರೆ. ಸೈಡಲ್ಲಿ ನಿಲ್ಲಿಸ್ಬಿಡ್ತಾನೆ ಸೂರ್ಯ. ಅಲ್ಲಿಗೆ ಸ್ವಲ್ಪ ಅವರಿಗೆ ಪ್ರಾಣದಿ ಪ್ರಾಣಾಪಾಯಿಂದ ಪಾರಾಗ್ತಾರೆ. ಯಾವನೇ ಇವನು ಈ ಥರ ಕುಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಕೋಪ ಮಾಡಿಕೊಂಡು ನಿಂತ್ಕೊಂಡಿರ್ತಾನೆ. ಮೀನಾ ಹೇಳ್ತಾಳೆ, ಬರ್ರಿ ಅವ್ರು ಕುಡ್ದಿರ್ಬೋದು ಹಾಗಾಗಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ಲ ಕಣೆ, ಅವ್ರವ್ರ ಶೋಕಿಗೆ ಇನ್ನೊಬ್ಬರು ಫೋಟೋ ಫ್ರೇಮ್ ಆಗಬೇಕಾ, ಅಲ್ಲ ಇವ್ರಿಗಷ್ಟು ಗೊತ್ತಾಗಲ್ವಾ ಅಂತ ಹೇಳಿದಾಗ, ಬಿಡ್ರಿ ಹೋಗ್ಲಿ ಕುಡ್ದಿದ್ದಾರೆ ಅನಿಸುತ್ತೆ ಅಂತ ಹೇಳಿ ಈ ಕಡೆ ಮೀನಾ ಹೇಗೋ ಸಮಾಧಾನ ಮಾಡಿ ಇರ್ತಾಳೆ. ಇನ್ನೊಂದು ಕಡೆ ದುಡ್ಡು ಎಣಿಸ್ತಾ ಇರ್ತಾಳೆ ಮೀನಾ. ರೀ ಮೂರು ಸಾವಿರ ಆಗಿದೆ ತಗೊಳ್ಳಿ ಅಂತ ಹೇಳಿದಾಗ, ಅಲ್ಲ ಕಣೆ ಹೇಗೋ ದುಡ್ಡು ಬಂದಿದೆ, ಪಾನಿಪು ಪಾನಿ ಗಿನಿ ಪೂರಿ ತಿನ್ಕೊಂಡು ಪಿಕ್ಚರ್ ನೋಡಿಕೊಂಡು ಮಜಾ ಮಾಡ್ಕೊಂಡು ಬರೋಣ ಬಾ ಅಂತ ಹೇಳಿದಾಗ, ಅಲ್ಲ ರೀ ದುಡ್ಡು ಸಿಕ್ಕಿದ ತಕ್ಷಣ ಇವೆಲ್ಲ ಮಜಾ ಮಾಡಬೇಕಾ, ಏನಕ್ಕೆ ರೀ ಬೇಕು, ನಾವು ರೂಮ್ ಕಟ್ಸೋಕೆ ತಾನೇ ದುಡ್ಡು ಜೋಡಿಸ್ತಾ ಇರೋದು ಅಂತ ಹೇಳಿದಾಗ, ಅಲ್ಲ ಕಣೆ ಮೀನಾ, ಇಷ್ಟು ನಾವು ಮದುವೆ ಆದಮೇಲೆ ಒಂದು ಒಂದಿನನೂ ನಾವು ಫೋ ಪಿಕ್ಚರಿಗಾಗಲಿ ಅಲ್ಲಿಗಾಗಲಿ ಹೋಗಿಲ್ಲ, ಹೋಗೋಣ ಬಾ ಅಂತ ಹೇಳಿದಾಗ, ಬೇಡ ರೀ ನನಗೆ ಎಲ್ಲೂ ಬರೋಲ್ಲ ಅಂತ ಹೇಳಿದಾಗ, ಅದಕ್ಕೆ ಅಮ್ಮ ಹೇಳಿದೆ ನಮ್ಮ ಫ್ರೆಂಡ್ಸಿಗೆಲ್ಲ ಮದುವೆ ಆಗಬೇಡಿ, ಮದುವೆಗಿಂತ ಮುಂಚೆ ದುಡ್ಡು ಬಂದ ತಕ್ಷಣ ಅಲ್ಲಿ ಇಲ್ಲಿ ಹೋಗ್ತಾಯಿದ್ವಿ, ಈಗ ನೋಡಿದ್ರೆ ಎಲ್ಲೂ ಇಲ್ಲ ಅಂತ ಹೇಳಿದಾಗ, ಹೌದು ರೀ ನೀವು ಹೇಳೋದು ಕರೆಕ್ಟೇ, ಆದರೆ ನಾನು ಹೇಳ್ತಾ ಇರೋದು ಫ್ಯಾಮಿಲಿ ಅಂತ ಅಂದಮೇಲೆ ನಾವು ರೂಮ್ ಕಟ್ಸಿದ್ರೆ ಎಷ್ಟು ಬೆಲೆ ಇರುತ್ತೆ ಹೇಳಿ, ನಾಳೆ ಅಪ್ಪ ಅಮ್ಮನೂ ಕೂಡ ಬೆಲೆ ಕೊಡ್ತಾರೆ, ನಿಮ್ಮ ತಮ್ಮ ಅಣ್ಣ ಎಲ್ಲರೂ ಕೂಡ ಬೆಲೆ ಕೊಡ್ತಾರೆ ಅಂತ ಹೇಳಿದಾಗ, ಹೌದು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ, ಹೌದಮ್ಮ ನೀನು ಹೇಳ್ತಾ ಇರೋದು ಕರೆಕ್ಟೇ, ಈಗ ನಾವು ದುಡ್ಡು ಜೋಡಿಸಿ ಒಂದು ರೂಮ್ ಕಟ್ಸಿದ್ರೆ ಎಲ್ಲರಿಗೂ ಬೆಲೆ ಸಿಗುತ್ತೆ ಅಂತ ಹೇಳಿ ಸೂರ್ಯನು ಹೇಳ್ತಾನೆ. ಅಲ್ಲ ರೀ ನೀವು ಈ ಥರ ಮಜಾ ಮಾಡೋಣ ಅದು ಮಾಡೋಣ ಅಂತಿದ್ದೀರಲ್ಲ, ಬರೀ ಮಜಾ ಮಾಡೋಕ್ಕೆ ನೀವು ದುಡ್ಡು ಖರ್ಚು ಮಾಡಿದ್ರೆ ನಾಳೆ ರೂಮ್ ಕಟ್ಸೋಕ್ಕೆ ನೀವು ಎಲ್ಲಿಂದ ತರ್ತೀರಾ, ಕಷ್ಟಪಟ್ಟು ಮಾಡಿರೋದಲ್ವಾ ಅಂತ ಹೇಳಿದಾಗ, ಸರಿ ಅಂತ ಹೇಳಿ ಈ ಕಡೆ ಡಬ್ಬಕ್ಕೆ ದುಡ್ಡು ಹಾಕಬೇಕು ಅಂತ ಹೇಳಿ ಸೂರ್ಯ ಡಬ್ಬ ಎತ್ಕೋತಾನೆ. ಎತ್ಕೊಂಡಾಗ, ಹೌದಮ್ಮ ನೀನು ಹೇಳ್ತಾ ಇರೋದು ಕರೆಕ್ಟೇ, ನಾಳೆ ನಾವು ರೂಮ್ ಕಟ್ಸಿದ್ರೆ ನಮಗೂ ಒಂದು ಬೆಲೆ ಇರುತ್ತೆ ಅಂತ ಹೇಳಿ ಸೂರ್ಯ ಅಡ್ ಮೀನಾ ಇಬ್ಬರು ಸೇರಿ ಆ ಡಬ್ಬದಲ್ಲಿ ದುಡ್ಡು ಹಾಕ್ತಾರೆ. ಡಬ್ಬದಲ್ಲಿ ಖುಷಿ ಖುಷಿಯಾಗಿ ಇಬ್ಬರು ದುಡ್ಡು ಹಾಕಿದ ಮೇಲೆ ಈ ಕಡೆ ಇನ್ನೊಂದು ಕಡೆ ರೋಹಿಣಿ ಆ ಕಡೆಯಿಂದ ಈ ಕಡೆ ಓಡಾಡಿಕೊಂಡು, ಅಲ್ಲ ಸೂರ್ಯಂಗೆ ಎಲ್ಲ ವಿಷಯ ಗೊತ್ತಿದ್ರೂ ಕೂಡ ಏನು ಗೊತ್ತಿಲ್ದಂಗೆ ಇದಾನಲ್ಲ, ಎಷ್ಟು ಇರ್ಬೋದು, ಎಷ್ಟು ಡ್ರಾಮಾ ಆಡ್ತಾ ಇರ್ಬೋದು ಇವನು ಅಂತ ಹೇಳಿ ಸೂರ್ಯನ ಕಡೆ ನೋಡ್ತಾ ಇರ್ತಾನೆ, ನೋಡ್ತಾ ಇರ್ತಾಳೆ. ಸೂರ್ಯನ ಕಡೆನೇ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೂರ್ಯ ನಿದ್ದೆಗೆ ಫುಲ್ಲು ನಿದ್ದೆ, ಡೀಪ್ ನಿದ್ದೆ ಮಾಡ್ತಾ ಇರ್ತಾನೆ. ಅಲಾರಾಮ್ ಹೊಡೆಯುತ್ತೆ. ಅಲಾರಾಮ್ ಹೊಡೆದಾಗ ಮೊಬೈಲ್ ಎತ್ಕೊಂಡು, ಅಯ್ಯೋ ಎಂಟು ಗಂಟೆ ಆಯ್ತಲ್ಲ, ಈ ಮೀನಾ ಯಾಕೆ ಎಬ್ಬಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಅಡುಗೆ ರೂಮ್ ಕಡೆ ನೋಡಿಬಿಟ್ಟು ಈ ಕಡೆ ಮೊಬೈಲ್ನ ಮಂಚದ ಮೇಲಿಟ್ಟು ಸೂರ್ಯ ಮೀನನ ಹತ್ರ ಹೋಗ್ತಾನೆ. ಇನ್ನೊಂದು ಕಡೆ ರೋಹಿಣಿ ಆ ಮೊಬೈಲ್ ಇಟ್ಟಿರೋದು ನೋಡಿ ಇದೇ ಒಳ್ಳೆ ಟೈಮು ಅಂತ ಹೇಳಿ ಸ್ಕೆಚ್ ಹಾಕ್ತಾಳೆ. ಇನ್ನೊಂದು ಕಡೆ ಮೀನನ ಹತ್ರ ಹೋಗ್ಬಿಟ್ಟು, ಅಲ್ಲ ಮೀನಾ ಯಾಕೆ ಎಬ್ಬಿಸ್ಲಿಲ್ಲ ನೀನು, ಆರು ಗಂಟೆಗೆ ಎಬ್ಸು ಅಂತ ಹೇಳಿಲ್ವಾ ಅಂತ ಹೇಳಿದಾಗ, ರೀ ಎಷ್ಟು ಎಬ್ಸೋದು, ಎಬ್ಸಿ ಎಬ್ಸಿ ಸಾಕಾಯಿತು, ಎದ್ದು ಎದ್ದೇಳು ಎದ್ದೇಳಿ ಅಂತ ಅಂದರೆ ಐದು ನಿಮಿಷ ಐದು ನಿಮಿಷ ಅಂತ ಮಲ್ಕೊಂಡ್ರಿ ಅಂತ ಅಂದಾಗ, ಅಲ್ಲಮ್ಮ ನಾನು ಸಾವಿರ ಹೇಳ್ತೀನಿ, ಜಾಡ್ ಸೊದ್ದು ಎಬ್ಬಿಸ್ಬೇಕು ತಾನೇ ಅಂದಾಗ, ರೀ ಬಿಡ್ತು ಅನ್ನಿ ಹೋಗಿ ಅಂತ ಹೇಳಿ ಈ ಕಡೆ ಸ್ನಾನ ಮಾಡ್ಕೊಂಬನ್ನಿ ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಇನ್ನೊಂದು ಕಡೆ ರೋಹಿಣಿ ಮೆಲ್ಲಕ್ಕೆ ಹೋಗಿ ಈ ಕಡೆ ಮಂಚದ ಹತ್ರ ಹೋಗ್ತಾಳೆ. ಮಂಚದ ಹತ್ರ ಹೋಗಿ ಇನ್ನೇನು ಮೊಬೈಲ್ ಎತ್ಬೇಕು ಅಂತ ಅಂದಾಗ ಅದೇ ಟೈಮಲ್ಲಿ ಈ ಕಡೆ ಸೂರ್ಯ ಬಂದ್ಬಿಟ್ಟು, ಹಲೋ ಪೌಡ್ರಮ್ಮ, ಏನು ಮಾಡ್ತಿದ್ದೀಯ ನಮ್ಮ ಮಂಚದ ಕಡೆ ಅಂತ ಹೇಳಿದಾಗ, ಏನೋ ಸ್ಕೆಚ್ ಹಾಕಂಗಿದೆ ನನ್ನ ಮಂಚನ, ಏನು ಮಂಚನ ಫೋಲ್ಡ್ ಮಾಡಿ ನಿಮ್ಮ ರೂಮಲ್ಲಿ ಹಾಕ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ ಅಂತ ಅಂದಾಗ, ಆ ಥರ ಏನಾದರೂ ಪ್ಲ್ಯಾನ್ ಗೀನ್ ಏನಾದರೂ ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾಳೆ, ಅಂಥದ್ದೇನು ನಮಗೆ ಪ್ಲ್ಯಾನ್ ಇಲ್ಲ, ಯಾಕೆ ಓಡಾಡಬಾರ್ದು, ಅದು ನಮ್ಮಿಷ್ಟ, ನಾನು ಎಲ್ಲಾದರೂ ಓಡಾಡ್ತೀನಿ ಅಂದಾಗ, ಹೌದಮ್ಮ ನೀನು ಓಡಾಡು, ಆದರೆ ನೀನು ನಮ್ಮ ಮಂಚದ ಕಡೆನೇ ಬರ್ತಾ ಇದೆಯಲ್ಲ ಅದಕ್ಕೆ ಹೇಳಿದೆ, ನಾ ಏನಾದರೂ ತಗೊಂಡು ಒಳ್ಳೆ ಚೆನ್ನಾಗಿದೆ ಮಂಚ ಅಂತ ಹೇಳ್ಬಿಟ್ಟು ನಿಮ್ಮ ರೂಮಲ್ಲಿ ಹಾಕ್ಕೊಂಬಿಟ್ರೆ ನಾವೇನು ಮಾಡೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಈ ಮಂಚನ ಈ ಮಂಚನ ನಾವು ತಗೊಳ್ತೀವಿ, ಹೋಗ್ರಿ ಹೋಗ್ರಿ, ಏನು ಕೆಲಸ ಇದೆ ನೋಡ್ಕೊ ಹೋಗ್ರಿ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾ ಸಾರಿ ರೋಹಿಣಿ ಹೇಳ್ತಾಳೆ, ಏನೋ ನೀವು ಹೇಳ್ತಿದ್ದೀರಂತ ಸುಮ್ಮನೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ಮೊಬೈಲ್ ಎತ್ಕೊಂಡು ಹೋಗ್ತಾನೆ ಸೂರ್ಯ. ರೋಹಿಣಿ ಆ ಈ ಕಡೆ ತಿರುಗಿ ನೋಡಿದಾಗ ಮೊಬೈಲ್ ಇರಲ್ಲ. ಅಯ್ಯೋ ದೇವರೇ, ಇದು ಏನು ಇಷ್ಟು ಕಷ್ಟಪಟ್ಟರು ಕೂಡ ನನ್ನ ಕೆಲಸ ಸಕ್ಸಸ್ ಆಗಲಿಲ್ವಲ್ಲ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೂರ್ಯ ರೂಮಲ್ಲಿ ಚಾರ್ಜರ್ ಚಾರ್ಜರ್ ಮೊಬೈಲ್ ಚಾರ್ಜರ್ ಹಾಕಿ ಸ್ನಾನಕ್ಕೆ ಹೋಗ್ತೀನಿ ಅಂತ ಹೋಗ್ತಿರ್ತಾನೆ. ಅದೇ ಟೈಮಲ್ಲಿ ಈ ಕಡೆ ರೋಹಿಣಿ ಆ ಮೊಬೈಲ್ನ ಎತ್ಕೊಂಡು ಇನ್ನೇನು ಆ ಮೊಬೈಲಲ್ಲಿರೋ ವೀಡಿಯೋನ ನೋಡಿ ಚೆಕ್ ಮಾಡಬೇಕು ಅಂತ ಅನ್ನೋ ಟೈಮಲ್ಲಿ ಈ ಕಡೆ ಮೀನಾ ಬರ್ತಾಳೆ. ಮೀನಾ ಬರೋದು ನೋಡಿ ಆ ಮಂಚದ ಕೆಳಗಡೆ ಔತ್ಕೊಂಡ್ಬಿಡ್ತಾಳೆ ರೋಹಿಣಿ. ಮಂಚದ ಕೆಳಗಡೆ ಆ ಮೊಬೈಲ್ ಎತ್ಕೊಂಡು ಹೋದಾಗ ಈ ಕಡೆ ಮೀನಾ ಆಚೆ ಬಂದು ಸ್ನಾನ ಮೈ ಉಜ್ಜು ಬಾ ಅಂತ ಹೇಳಿ ಕರೆದಾಗ ಸರಿ ಅಂತ ಹೇಳಿ ಹೋಗಿ ಹೋಗ್ತಾಳೆ. ಈ ಕಡೆ ಮಂಚದ ಕೆಳಗಡೆಯಿಂದ ನೀನು ನೋಡ್ತಾ ಇರ್ತಾಳೆ ರೋಹಿಣಿ. ಸರಿ ಅಂತ ಹೇಳಿ ಮೀನಾ ಆಚೆ ಬಂದುಬಿಡ್ತಾಳೆ. ಬಂದಮೇಲೆ ಅದೇ ಟೈಮಲ್ಲಿ ಈ ಕಡೆ ಶಾಂತಿ ಬರ್ತಾಳೆ. ಶಾಂತಿ ಬಂದು, ಏ ಬರ್ತೀನಿರೇ, ಏನಕ್ಕೆ ಹಂಗೆ ಮಾಡ್ತಾಯಿದ್ಯಾ ಕಸ್ತೂರಿ, ಬರ್ತೀನಿರು, ನನ್ನ ಬ್ಯಾಗ್ ಎಲ್ಲೋ ಕಳೆದೋಗಿದೆ, ನೋಡ್ತಾ ಹುಡುಕ್ತಾ ಇದ್ದೀನಿ, ಇಲ್ಲೆಲ್ಲಾದರೂ ಮಂಚದ ಕೆಳಗಡೆ ಬಿದ್ದಿರ್ಬೋದು ಅಂತ ಹೇಳಿ ಇನ್ನೇನು ಮಂಚದ ಕೆಳಗಡೆ ಹುಡುಕಬೇಕು ಅಂತ ಹೇಳಿ ಬಗ್ಗೋ ಅಷ್ಟೊತ್ತಿಗೆ ಅಲ್ಲಿ ತಲೆ ದಿಂಬತ್ರ ಬ್ಯಾಗ್ ಕಾಣಿಸುತ್ತೆ. ಇಲ್ಲ ಕಣೆ, ಇಲ್ಲೇ ಸಿಕ್ತು ಬಿಡು ಅಂತ ಹೇಳಿ ಅಲ್ಲಿ ಮಂಚದ ಕೆ ಮೇಲೇ ಬೆಡ್ ಮೇಲೆ ಇಟ್ಟಿರೋ ಬ್ಯಾಗ್ನ ತಗೊಂಡು ಕೂತ್ಕೊಂಡಿರ್ತಾಳೆ ಶಾಂತಿ. ಕೂತ್ಕೊಂಡಾದ್ಮೇಲೆ, ಇಲ್ಲ ಕಣೆ ಬರ್ತೀನಿರು, ಯಾಕೆ ಇಷ್ಟೊಂದು ಅವಸರ ಮಾಡ್ತಿದ್ಯಾ, ನಾನು ಬರ್ತೀನಿರು ಅಂತ ಹೇಳಿ ಮಾತಾಡ್ತಾನೆ. ಕಾಲನ್ನ ಜಾಡಿಸಿ ಜಾಡಿಸಿ ರೋಹಿಣಿಗೆ ಒದಿತಾ ಇರ್ತಾಳೆ. ಅದು ಆದಮೇಲೆ ಅಲ್ಲಿಂದ ಶಾಂತಿ ಎದ್ದೋಗ್ತಾಳೆ. ಆಮೇಲೆ ಈ ಕಡೆ ಸೂರ್ಯ ಸ್ನಾನ ಮಾಡ್ಕೊಂಬಂದು ಕೂತ್ಕೊಂಡಿರ್ತಾನೆ. ಕೂತ್ಕೊಂಡಾದ್ಮೇಲೆ ಮ ಮೀನಾ ಮೀನಾ ಅಂತ ಹೇಳಿ ಕರೆದಿದ್ದು ಕರೀತಾನೆ. ಕರೆದಾದ್ಮೇಲೆ ಏನು ರೀ ನೀವು ಏನು ಕರೆದಿದ್ದು ಅಂತ ಹೇಳಿ ಮೀನಾ ಬಂದು ಕೇಳಿದಾಗ, ಇಲ್ಲ ಕಣೆ ನಾವು ಸ್ನಾನ ಮಾಡ್ತಾಯಿದ್ದೆ, ಶ್ ನಾನು ಬರೀ ಮೈ ಸ್ನಾನ ಮಾಡೋಣ ಅಂದ್ಕೊಂಡೆ, ಆದರೆ ತಲೆ ಮೇಲೆ ಮೇಲಿಂದ ನೀರು ಬಿತ್ತು, ಸ್ವಲ್ಪ ಒರ್ಸಮ್ಮ ಅಂತ ಹೇಳಿದಾಗ, ರೀ ಅದನ್ನು ನಾನೇ ಮಾಡಬೇಕಾ ಅಂತ ಹೇಳಿದಾಗ, ಹೌದು ಮೀನಾ ನೀನೇ ಮಾಡಬೇಕು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳಿದಾಗ ತಲೆ ಒರೆಸ್ತಾಳೆ. ತಲೆ ಒರೆಸಿದಾದ್ಮೇಲೆ ಇನ್ನೊಂದು ಕಡೆ ಮನೋಜ್, ಅಮ್ಮ ರೋಹಿಣಿಗೆಲ್ಲಾದರೂ ನೋಡ್ದಾ ಅಂತ ಹೇಳಿದಾಗ, ಇಲ್ಲ ಕಣೋ ನಾನು ನೋಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಮ್ಮ ರೋಹಿಣಿ ಎಲ್ಲಿ ಅಂತ ಕೇಳಿದಾಗ ಗೊತ್ತಿಲ್ಲ ಕಣೋ ಅಂತ ಹೇಳಿ ಈ ಕಡೆ ಕಸ್ತೂರಿ ಹತ್ರ ಫೋನಲ್ಲಿ ಮಾತಾಡ್ತಾ ಇರುವಾಗ, ಅಮ್ಮ ಫೋನ್ ಕಟ್ ಮಾಡ್ತೀಯ ಇಲ್ವಾ ನೀನು ಅಂತ ಹೇಳಿ ಹೇಳ್ತಾನೆ. ಆಗ ಈ ಕಡೆ ಸರಿ ಕಸ್ತೂರಿ, ನಾನು ಆಮೇಲೆ ಅಲ್ಲಿ ಬಂದು ಮಾತಾಡ್ತೀನಿ ಇಡು ಅಂತ ಹೇಳಿ ಹೇಗೋ ಕಟ್ ಮಾಡಿ ಫೋನ್ ಇದು ಮಾಡ್ತಾಳೆ. ಮನೋಜ್ ಹೇಳ್ತಾನೆ, ಅಮ್ಮ ನೀನು ಬರೀ ಫೋನಲ್ಲೇ ಮಾತಾಡ್ತಿದ್ರೆ ಹೇಗಮ್ಮ, ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇಲ್ವಾ ನಿನಗೆ ಅಂತ ಹೇಳಿದಾಗ ಈ ಕಡೆ ಕ ಶಾಂತಿ ಹೇಳ್ತಾಳೆ, ಇರೋ ಸ್ವಲ್ಪ ನಾನು ಕಸ್ತೂರಿ ಹತ್ರ ಮಾತಾಡ್ತೀನಿ ಅಂದಾಗ, ಕಟ್ ಮಾಡ್ತೀಯ ಇಲ್ವಮ್ಮ ನೀನು, ನನ್ನ ಮಾತಿಗೆ ಬೆಲೆನೇ ಇಲ್ವಾ ನಿನಗೆ ಅಂದಾಗ, ಸರಿ ಇರೇ ಒಂದು ನಿಮಿಷ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಶಾಂತಿ ಫೋನ್ ಕಟ್ ಮಾಡ್ತಾಳೆ. ಫೋನ್ ಕಟ್ ಮಾಡಿದ್ಮೇಲೆ ಏನೋ ನೀನು ಏನೋ ಫೋನಲ್ಲೂ ಮಾತಾಡೋಕ್ಕೆ ಬಿಡಲ್ವಲ್ಲೋ ನೀನು ಅಂದಾಗ, ಅಮ್ಮ ರೋಹಿಣಿಗೆಲ್ಲಾದರೂ ನೋಡ್ದ ಅಂತ ಹೇಳ್ತಾಳೆ. ಆಗ ಹೇಳ್ತಾನೆ, ಆಗ ಶಾಂತಿ ಹೇಳ್ತಾಳೆ, ಬೆಳಗ್ಗೆ ನೈಟ್ ತಾನೇ ಅವಳು ಡೈನಿಂಗ್ ಟೇಬಲ್ ಹತ್ರ ನೀರು ಕುಡಿತಿದ್ದಲ್ಲೋ ಆವಾಗಲೇ ನಾನು ನೋಡಿದ್ದು ಅಂದಾಗ, ಅದು ಅಲ್ಲಮ್ಮ ನಾನು ಬೆಳಗ್ಗೆ ಎಲ್ಲಾದರೂ ನೋಡ್ದೆ ಅಂದಾಗ, ಗೊತ್ತಿಲ್ಲ ಕಣೋ ನಾನು ನೋಡಿಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅಮ್ಮ ನಾನು ನನಗೆ ನಿನ್ನ ಹತ್ರ ಒಂದು ಐನೂರು ರೂಪಾಯಿ ಇದ್ದರೆ ಕೊಡಮ್ಮ ಅಂತ ಹೇಳಿದಾಗ ಈ ಕಡೆ ಹೇಳ್ತಾಳೆ ಶಾಂತಿ, ಅಲ್ಲ ಕಣೋ ಬಿಸ್ನೆಸ್ ಮ್ಯಾನ್ ಆಗಿ ನೀನು ಐನೂರು ರೂಪಾಯಿ ಕೇಳ್ತೀಯಲ್ವ, ನಾಚಿಕೆ ಆಗಲ್ವ ನಿನಗೆ ಅಂತ ಹೇಳಿ ಈ ಕಡೆ ಶಾಂತಿ ಹೇಳಿದಾಗ, ಯಾಕಮ್ಮ ನಾಚಿಕೆ ಆಗಬೇಕು, ನನ್ನ ಅಕೌಂಟಲ್ಲಿ ದುಡ್ಡಿದೆ, ಆದರೆ ಎಲ್ಲಾದರೂ ಇದು ನೆಟ್ವರ್ಕ್ ಇಶ್ಯೂಸ್ ಇರುತ್ತಲ್ಲ, ಮತ್ತು ಯಾಕೆ ಕ್ಯಾಶ್ ಇರಲೇಬೇಕಲ್ವ ಅಂತ ಹೇಳಿ ಹೇಳ್ತಾನೆ. ಏ ನನ್ನ ಹತ್ರ ಇಲ್ಲ ಕಣೋ ಅಂದಾಗ, ಇಲ್ಲಮ್ಮ ನನಗೆ ಬೇಕು ಕೊಡು ಅಂದಾಗ, ಕಾರ್ ಬೇರೆ ಸರ್ವಿಸಿಗೆ ಕೊಡಬೇಕು, ನಾನು ಕ್ಯಾಬಲ್ಲಿ ಹೋಗಬೇಕು ಕೊಡಮ್ಮ ಅಂತ ಹೇಳಿದಾಗ, ನನ್ನ ಹತ್ರ ಇಲ್ಲ ಕಣೋ ಅಂತ ಹೇಳಿ ಹೇಳ್ತಾರೆ. ಅಮ್ಮ ನನಗೆ ಕೊಡಮ್ಮ ಪ್ಲೀಸ್ ನನಗೆ ಕೊಡಮ್ಮ ಅಂತ ಹೇಳಿ ಈ ಕಡೆ ಮನೋಜ್ ತುಂಬಾ ಫೋರ್ಸ್ ಮಾಡ್ತಾನೆ. ಏ ನನ್ನ ಹತ್ರ ಇಲ್ಲ ಕಣೋ, ನಿಮ್ಮ ಅಪ್ಪನ ಹತ್ರ ಕೇಳು ಅಂದಾಗ, ಅಮ್ಮ ನೀನೇ ಈಸ್ಕೊಡಮ್ಮ, ನನ್ನ ಮುದ್ದು ಅಲ್ವಾ, ನನ್ನ ಅಮ್ಮ ಅಲ್ವಾ, I love you ಅಮ್ಮ, ನನ್ನ ಮುದ್ದು ಅಮ್ಮ ಅಂದಾಗ, ನೀ ಈ ಥರ ಮುದ್ದು ಮುದ್ದು ಮಾಡಿನೇ ನನಗೆ ಮುದ್ದೆ ಮಾಡಿ ಇಟ್ಬಿಡ್ತೀಯ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಈ ಶಾಂತಿ ಹೇಳಿದ ಮೇಲೆ ಈ ಥರ ಮುದ್ದೆ ಮುದ್ದು ಮಾಡಿ ನನಗೆ ಮುದ್ದೆ ಮಾಡಿಡ್ತೀಯ ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಇಬ್ಬರು ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ರೂಮಲ್ಲಿರುವಾಗ ಈ ಈ ಕಡೆ ಸೂರ್ಯ ಆಚೆ ಬರ್ತಾನೆ. ಆಚೆ ಬಂದಮೇಲೆ ಮನೋಜ ಹೇಳ್ತಾನೆ, ರೋಹಿಣಿ ನಿಮ್ಮ ರೂಮ್ ಕಡೆ ಹೋದ್ಲು, ನಿಮ್ಮ ರೂಮ್ ರೂಮಲ್ಲಿದ್ದಾಳೆ, ಆಚೆ ಕರಿಯೋ ಅಂತ ಹೇಳಿದಾಗ, ಏನೋ ಪೌಡ್ರಮ್ಮ ನಮ್ಮ ರೂಮಲ್ಲ ಹೇಗೆ ಹೇಳ್ತಿದ್ಯಾ ಅಂದಾಗ, ಈ ನಾನೇ ನೋಡಿದ್ದೀನಿ ಹೋಗೋ ನಿಮ್ಮ ರೂಮಿಗೆ ಹೋದ್ಲು ಒಳಗಡೆ ಕಳಿಸು ಆಚೆ ಅಂದಾಗ, ಯಾ ಪೌಡ್ರಮ್ಮ ಅಲ್ಲಿಲ್ಲ ಕಣೋ ಬಂದಿಲ್ಲ ಅಂತ ಹೇಳಿ ಹೇಳಿದಾಗ ಈ ಕಡೆ ರೋಹಿಣಿ ತುಂಬ ಶಾಕಾಗಿ ನೋಡ್ತಾ ಇರ್ತಾಳೆ. ನೋ ಇನ್ನೊಂದು ನೋಡ್ತಾ ಇರುವಾಗ ಈ ಕಡೆ ಊಟ ಮಾಡಿಸ್ತಾ ಇರ್ತಾಳೆ ಮೀನಾ. ಸೂರ್ಯಂಗೆ ಊಟ ಮಾಡಿಸುವಾಗ, ಮೀನಮ್ಮ ಚಾರ್ಜ್ ಹಾಕಿದ್ದೀನಿ ಮೊಬೈಲ್ ಎತ್ಕೊಡು ಅಂತ ಹೇಳಿದಾಗ ಈ ಕಡೆ ಎತ್ತಕ್ಕಂತ ಹೋಗ್ತಾಳೆ. ಆ ಟೈಮಲ್ಲಿ ಬರೀ ವೈರ್ ಮಾತ್ರ ಇರುತ್ತೆ, ಚ ಮೊಬೈಲ್ ಇರಲ್ಲ. ಎಲ್ರಿ ಮೊಬೈಲ್ ಎಲ್ರಿ ಕಾಣಿಸ್ತಿಲ್ಲ ಅಂತ ಹೇಳಿದಾಗ, ಇಲ್ಲೇ ಚಾರ್ಜಿಗೆ ಇಕ್ಕಿದ್ನಲ್ಲ ಅಂತ ಹೇಳಿ ಈ ಕಡೆ ಎಲ್ಲ ನೋಡಿದಾಗ ಆ ಕಡೆ ಈ ಕಡೆ ನೋಡ್ತಾನೆ. ಬೆಡ್ ಕಡೆ ಎಲ್ಲ ನೋಡಿದಾಗ ಈ ಕಡೆ ಮೊಬೈಲ್ ಕಾಣಿಸ್ತಾ ಇರಲ್ಲ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ರೋಹಿಣಿ ಸಿಕ್ಕಾಕೊಳ್ತಾಳೆ, ಏನಾಗುತ್ತೆ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.